ಏ ಇಲ್ಲ, ಇಲ್ಲ, ಏನ್ ತೊಂದ್ರೆ ಇಲ್ಲ.
ಮ- ಮಂಜುನಾಥ್ ಪಾಟೀಲ್ ಅಂತೇಳಿ ಇಳಕಲ್ ಇದಕ್ಕೆ ಹೊಸದಾಗಿ L and P S ಆಗಂತ ಬಂದೀನಿ. ಏನೋ ನಮ್ಮ ಅದೃಷ್ಟ ಅನ್ಕೊಂತೀನಿ, ಮಹಾಂತಾಜನ ಜಾತ್ರೆಗಿಂತ ಮುಂಚೆ ಬಂದು ಜಾಯ್ನ್ ಆಗಿದ್ದೆ.
ಶೇಡ್ ನಿಮ್ ಸಿಕ್ಕಿದೆ.
ಎಲ್ಲರೂ ಅದೇ ಅಂದ್ರೆ ಮಹಾಂತಾಜನ ಜಾತ್ರೆ ಐತಿ, ಒಳ್ಳೆ ಅವಕಾಶ ರೀ ನಿಮ್ಗೆ, ಚೆನ್ನಾಗಿ ಮಾಡ್ರಿ ಅಂತ ಹೇಳಿ ಎಲ್ಲರೂ ವಿಶ್ ಮಾಡಿ ಕಳ್ಸಿದ್ರು. ಈಗ ಮಹಾಂತಾಜನ ಜಾತ್ರೆ ಪ್ರಕಾರ ಈಗ ನಮ್ಮ ಆಲ್ರೆಡಿ ನಾನು ಬರೋಕ್ಕಿಂತ ಮುಂಚೆ ನಮ್ಮ ಮೇಲಾಧಿಕಾರಿಗಳು ಎಲ್ಲ ಇದು ಮಾಡ್ಕೊಂಡು ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕುವರೆಗೂ ಎಲ್ಲಾ ಸಿಬ್ಬಂದಿಗಳಿಗೆ ಆ, ಇದು ಹಾಕೊಂಡಾರ, ಬಂದೋಬಸ್ತ್ ಸ್ಕೀಮ್ ಮಾಡ್ಕೊಂಡಾರ.
ಬಂದೋಬಸ್ತ್
ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತ್ ಮೂರು ದಿನಗಳ ಬಂದೋಬಸ್ತ್ ಎಲ್ಲ ಆಲ್ರೆಡಿ ರೆಡಿ ಐತಿ. ಹತ್ತತ್ರ ಒಂದ್ ನೂರ ಐವತ್ತು ಜನಗಳನ್ನ ನಾವು ಬಂದೋಬಸ್ತ್ ಅಂತೇಳಿ ಕೇಳಿವಿ.
ಸರಿ.
ನಾಳೆ ಆ, ಅಂದ್ರೆ ಹದಿನೆಂಟು ಹದಿನೇಳನೇ ತಾರೀಕು ಬಂದು ಎಲ್ಲ ಇಲ್ಲಿ ರಿಪೋರ್ಟ್ ಆಗಿ ತಮ್ಮ ತಮ್ಮ ಬಂದೋಬಸ್ತ್ ಕರ್ತವ್ಯ ಏನೈತೆ ಅವರೆಲ್ಲ ನಿರ್ವಹಿಸ್ತಾರೆ. ಆ, ಅದನ್ನು ಹೊರತುಪಡಿಸಿ ಈ ಕಾರ್ಯಕ್ರಮಗಳೇನದಾವಲ್ಲ ಅವೆಲ್ಲ ಸೂಕ್ತವಾಗಿ ಆ, ಆ, ತಮ್ಮ ಕೋಆಪರೇಷನ್ ನಮಗೆ ಹೆಚ್ಚಿಗೆ ಮ್, ಇದು ಇರ್ತೈತಿ. ಕಮಿಟಿದವ್ರದ್ದು ಎಷ್ಟು ನಮ್ಮ ಸಹಕಾರ ಇರ್ತೈತಿ, ನಾವು ನಮ್ಮ ಇದ್ರದ್ದು ಅಷ್ಟು ಎಫರ್ಟ್ ಹಾಕಿ ನಿಮ್ಗೆ ಇದು ಮಾಡ್ತೀವಿ. ಮಾತಾಜನ ಜಾತ್ರೆ ಆ, ಇದು ಮಾಡೋದಂದ್ರೆ ಅದೊಂದು ಇದು. ಹಂಗಾಗಿ ನಾವು ಎಲ್ಲ ನಮ್ಮ ಇದು ಡಿಪಾರ್ಟ್ಮೆಂಟ್ದವರೆಲ್ಲ ಅದನ್ನ ವೈಯಕ್ತಿಕ ಅನುಕೂಲ ಒಂದು ಡಿಪಾರ್ಟ್ಮೆಂಟ್ ಅನ್ನ ಅನುಕೂಲ ಇಲ್ಲದೆ ನಾವು ವೈಯಕ್ತಿಕವಾಗಿಯೂ ಅದನ್ನ ಕೆಲಸ ಮಾಡ್ತೀವಿ. ಹತ್ತತ್ರ ನೂರೈವತ್ತು ಜನ ಬರ್ತಾರೆ. ಒಳ್ಳೆ ರೀತಿಯಿಂದ ಬಂದೋಬಸ್ತ್ ಮಾಡ್ಕೊಳ್ಳುವಂತ ವ್ಯವಸ್ಥೆ ನಾವು ಮಾಡ್ಕೊಂತೀವಿ. ಡಿ ಎಸ್ ಪಿ ಸಾಹೇಬ್ರು, ಸಿ ಪಿ ಎಸ್ ಸಾಹೇಬ್ರು ಎಲ್ಲರೂ ಇರ್ತಾರೆ. ಆ, ಶಾಂತಿಯುತವಾಗಿ ನಮ್ ಕ- ಮಾಡ್ಕೊಂಡು ಹೋಗ್ಬೇಕಂತ ನನ್ನ ಆಸೆ ಐತಿ.
ಏ
ನೋಡುವ ಅದರ ಏನ ಸಿಚುವೇಶನ್ ಹೆಂಗ್ ಇರ್ತದೆ ಅಂತ ಹೇಳಕ್ಕಾಗಲ್ಲ.
ಏನೂ ಆಗಲ್ಲ, ನಮ್ಮ ಇಳಕಲ್ ಇದುವರೆಗೆ ಅಂತ ಯಾವುದು ಘಟನೆ ಆಗಿಲ್ಲ.
ಓಕೆ, ಒಳ್ಳೇದು. ಯಾವುದೇ ತೊಂದರೆ ಆಗ್ಲಾರ್ದಂಗ ತಮ್ಮ ಸಹಕಾರ ಇಟ್ಕೊಂಡು, ಅದು ಇಳಕಲ್ ಜನತೆ ಸಿಬ್ಬಂದಿ ಎಲ್ಲ ಸಹಕಾರ ಇತ್ತು ಅಂತಂದ್ರೆ ಶಾಂತಿಯುತವಾಗಿ ಆ, ಜಾತ್ರೆ ಮುಕ್ತಾಯ ಮಾಡ್ಬೇಕು ಅನ್ನೋದು ನಮ್ದು ಆಸೆ.
ಹಾ,
ಇನ್ನು ತಮ್ಮ ವ್ಯವಹಾರಗಳೇನಾದ್ರು ಹೇಳ್ರಿ, ಮುಂದೆ ಅದರ ಬಗ್ಗೆ ಏನು ಕ್ರಮ ಕೈಗೊಳ್ಬೇಕು ಹೇಳ್ತೀವಿ.
ಇಲ್ಲ, ಆ ಪಾಲ್ಕಿ ಮಹೋತ್ಸವ ದಿವಸ ರಾತ್ರಿ ಹೊತ್ತು ಸ್ವಲ್ಪ ಹೋಗಿ ಇದು ಸಂಜೆ ಸಂಜೆ ಒಳಗ ಗಲಾಟೆ ಆಗ್ತಿರ್ತವೆ.
ಹೆಂಗ್ರಿ?
ರಾತ್ರಿ ಪಾಲಕಿ ಮಹೋತ್ಸವ ಇರ್ತಾರೆ. ಯಾಕಂದ್ರೆ ನಮ್ಮಲ್ಲಿ ಗಿನ್ನಿಸ್ ರೆಕಾರ್ಡ್ ಐತ್ರಿ, ಮೂವತ್ತಾರು ತಾಸು ಪಲ್ಲಕ್ಕಿ ಹೋಗುದು.
ನಾ ಅದೊಂದು ಹೇಳ್ತೀನಿ, ದಯವಿಟ್ಟು ಅದೊಂದು ತಪ್ಪು ತಿಳ್ಕೊಬೇಡ್ರಿ.
ಹ್ಮ್
ಈ ಈ ರೆಕಾರ್ಡ್ಗಳನ್ನ ಇಟ್ಕೊಂಡು ನೀವು ಇದು ಮಾಡಕ್ ಹೋಗ್ಬೇಡ್ರಿ. ಈಗ ಈಗಂದ್ರೆ ಈ ಮೂವತ್ತಾರು ತಾಸು ಮಾಡೋದು
ಯಾವ್ದು ರೆಕಾರ್ಡ್ ರೀ? ಏ ಇಲ್ಲ ಇಲ್ಲ, ಹಂಗ ರೆಕಾರ್ಡ್ ಇಲ್ರಿ.
ಇಲ್ಲ, ಹಂಗೇನಿಲ್ಲ ಸರ್, ಅದು ರೆಕಾರ್ಡ್ ಏನ್ರಿ ಅದು?
ಅದು ಅಜ್ಜಂದು ಅಜ್ಜನ್ ತಾನ ರೀ. ನಾವ್ ಏನು ಕೂಡ ವರ್ಷ ಹೆಚ್ಚಾಕೊಂತ ಹೊಂಟೈತ್ರಿ ಅದು.
ಅವು ಯಾವ ತಲೆಯಾಗಿರಂಗಿಲ್ಲ.
ಪೂಜೆ ಮಾಡ್ಬಾರ ಅಷ್ಟು ಜನ ಮಾಡ್ತಾರೆ ಸರ್ ಅದು.
ನಾವು ಯಾವ್ದು ಹ್ಮ್
ಯಾಕಂದ್ರ ನನ್ಗೆ ಹೇಳಿದ್ರು ಸಿ ಪಿ ಎಸ್ ಸಾಹೇಬ್ರು, ಡಿ ಎಸ್ ಸಾಹೇಬ್ ಮತ್ತೆ ಎಸ್ ಪಿ ಸಾಹೇಬ್ರು ಕೂಡ ಹೇಳಿದ್ರು ನನಗೆ, ಈ ಪ್ರತಿ ವರ್ಷ ಅದನ್ನ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ತಾರ.
ಹ್ಮ್ ಏ ಇಲ್ಲ ಇಲ್ಲ, ನಮ್ ಕಡೆ ಇಲ್ರಿ ಅದು.
ಏ ಇನ್ಕ್ರೀಸ್ ಮಾಡಲ್ಲ ಸರ್ ಯಾರು, ಭಕ್ತರೇ ಹೆಚ್ಚಾಕೊಂಡು ಹೋಗ್ತಾರೆ ಸರ್ ವರ್ಷ
ನಮ್ ಕೈಯಾಗ ಇಲ್ಲೇ ಇಲ್ರಿ ಅದು.
ಈಗ ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ
ಪ್ರತಿ ವರ್ಷನೂ.
ಹಾ,
ನಾನು.
ನಾವು ಹೋಗ್ಬೇಕು.
ಈಗ ಗುರುಮಹಾಂತ
ಇದನ್ನ
ಮೇಡಮ್ ಇವತ್ ಇವತ್ತ
ಸ್ವಾಮಿಗಳವರ
ಇದನ್ನ ಇದನ್ನ
ಮೇಡಮ್ ಅದನ್ನ ಅಂದ್ರ ಸರ್, ಇವತ್ತಲ್ಲಿ ಮಠದಾಗ ಸರ್ ಮೀಟಿಂಗ್ ಇರುತ್ತಂದ್ರೆ ಅವ್ರು
ಅಲ್ಲಲ್ಲ, ಇವತ್ತು
ಹಾ ಹಾ
ಹೇಳಿದ್ರು ಮೇಡಮ್ ಅವ್ರು, ಟೈಮ್ ಭಾಳ ಹಾಕೊಂತ ಹೋಗುತ್ತೆ, ಆದಷ್ಟು ಜಲ್ದಿ ಹೋಗೋ ವ್ಯವಸ್ಥೆ ಮಾಡ್ರಿ.
ಇಲ್ಲ, ಯಾಕಂದ್ರ ನಾವ್ ಆ ಮಾತು ಯಾಕೆ ಹೇಳಿದ್ವಿ ಅಂತಂದ್ರೆ, ಈಗ ನಮ್ಮ ಮೇಲಾಧಿಕಾರಿ ಹೇಳಿದ ಪ್ರಕಾರ ಅದನ್ನ ಪ್ರತಿ ವರ್ಷ ಹೆಚ್ಚಿಗೆ ಟೈಮಿಂಗ್ ಹೆಚ್ಚಿಗೆ ಮಾಡ್ಕೊಂತ ಹೋಗ್ತಾರ.
ಇಲ್ಲ ಇಲ್ಲ ಇಲ್ಲ
ಇದ್ದ ಮೆನ್ ಎಕ್ಸಾಸ್ಟ್ ಆಗ್ತದ, ಅಂದ್ರೆ ಆ,
ಇದು ಮಾಡಿ.
ಇಲ್ಲ ಸರ್,
ಎನರ್ಜಿ ಎಕ್ಸಾಸ್ಟ್ ಆಗ್ತದ. ಆ, ಎಷ್ಟೇ ಒಂದು ಹನ್ನೆರಡು ಹದಿನಾರು ತಾಸು ಮಾಡ್ಬೋದು, ಎಲ್ಲ ಇದು ಇಪ್ಪತ್ತು ತಾಸು ಮಾಡ್ಬೋದು, ಇಪ್ಪತ್ನಾಲ್ಕು ತಾಸು ಮಾಡ್ಬೋದು, ಮೂವತ್ತಾರು ಮೂವತ್ತೆಂಟು ತಾಸು ಒಬ್ಬ ವ್ಯಕ್ತಿ ಡ್ಯೂಟಿ ಮಾಡಕ ಅಸಾಧ್ಯ ಅದ. ಆ, ಹಂಗಾಗಿ ನೋಡ್ಕೊಂಡು ಅದನ್ನ ಕ- ನೀವು ಕಮಿಟಿಯವ್ರ ಜೋಡಿ ಮಾತಾಡ್ಕೊಂಡು ಆದಷ್ಟು ಜಲ್ದಿ ಮುಗಿಸ್ಕೊಂಡು ಚೆನ್ನಾಗಿ ಮಾಡ್ರಿ, ಬಟ್ ಲೇಟ್ ಮಾಡಕ್ ಹೋಗ್ಬೇಡ್ರಿ ಅನ್ನೋ ಒಂದು ಸೂಚನೆ ಕೊಟ್ರು ನಮ್ಗೆ. ಅದಕ್ಕೆ ಹೇಳ್ತೀವಿ, ಈ ಯಾವ್ದೇನ್ ಮೂವತ್ತಾರು ಮೂವತ್ತೆಂಟು ಅನ್ಕೋತ ಕುಂದಿರ್ತಿಲ್ಲ, ದಯವಿಟ್ಟು ಅದು ಅನ್ಕೋತ ಕುಂದಿರ್ಬೇಡ್ರಿ.
ಇಲ್ಲ ಇಲ್ಲ ಸರ್, ಅದು ಇದುವರೆಗೂ ನಿಮ್ಗೆ ಪ್ರಾಮಾಣಿಕವಾಗಿ ನಮ್ಮ ಕೈಗೆ ಯಾವ ಕೈಗೂ ಇಲ್ರಿ ಅದು.
ಇಲ್ಲ, ಹಂಗಿಲ್ಲ ಸರ್.
ಹಾ
ಯಾಕಂದ್ರೆ ಸುತ್ತಮುತ್ತ ಹಳ್ಳಿ ಯಾರಿಗೂ ಯಾವ ನಾವು ಯಾರಿಗೂ ಹೇಳಾಗಿಲ್ಲ.
ನಾವ್ ಯಾರು ಇರಂಗಿಲ್ಲ.
ಸುತ್ತಮುತ್ತ ಹಳ್ಳಿ ನಾಡಿನಾದ್ಯಂತ ಬರ್ತಾರ್ರಿ ಪೂಜಾ ಪಾಲ್ಕಿ ಮಹೋತ್ಸವಕ್ಕ. ಒಂದ್ ಬಿದಾಗ ಐದು ಮಂದಿ ಪೂಜಾ ಮಾಡ್ತಾರ್ರಿ.
ಹಾ
ಒಂದ್ ಕಡೆ ಲವ್ ಫಾಸ್ಟ್ ಮಾಡ್ಬೇಕಂತ. ಆದ್ರೂ ಬಾ ಮಹಾಂತಪ್ಪನ ಇಚ್ಛೆ ಅದು ಏನು ಯಾರ ಕೈಗಿಲ್ಲ, ಅದು ನಿಜವಾಗಿ ಯಾರ ಕೈಗಿಲ್ರಿ. ಇದು ಅತಿಶಯೋಕ್ತಿ ಅಲ್ಲ, ಅದು
ಆಗ್ಲಿ, ಒಳ್ಳೆ.
ಯಾಕಂದ್ರ ಭಕ್ತರು ಒಂದ್ ಬೇಡಿಕೆ ಬಂದಿರ್ತಾರೆ ಸರ್, ಅದು ಈಡೇರಿದ ಮೇಲೆ ಮತ್ತೆ ಎಷ್ಟೆಷ್ಟು ಮಂದಿ ಬಂದು ಪೂಜೆ ಮಾಡ್ತಾರಲ್ಲ,
ಯಾರು ಅನ್ನಕ್ ಬರಾಗಿಲ್ರಿ.
ಹ್ಮ್
ಲಘು ಲಘು ಆಗ್ಬೇಕಂತಂದ್ ಐದೈದು ಮಂದಿ ಪೂಜೆ ಮಾಡಿಸ್ತೀವ್ರಿ.
ಹಂಗಾಗಿ ಪ್ರತಿ ವರ್ಷ ಹೆಚ್ಚಾಗತ್ತೆ.
ಒಂದ್ ಇದ್ರ ಮೇಲೆ ಐದೈದು ಮಂದಿ ಪೂಜೆ ಮಾಡ್ತಾರ್ರಿ.
ಪ್ರತಿ ವರ್ಷ ಬಂದಂತ ಅಧಿಕಾರಿಗಳು ನಮ್ಗೆ ಇದೇ ಕ್ವಶನ್ ಮಾಡ್ತಾರೆ ಸರ್.
ಹಾ,
ಹ್ಮ್
ಬಂದಾಗ ಇದು ಬಂದ್ ಅವ್ರಿಗೆ ಅಲ್ಲಿ ವಾಸ್ತುಸ್ಥಿತಿ ನೋಡಿದಾಗ ಸುಮ್ಮ ಆಗ್ಬಿಡ್ತಾರ ಅವ್ರ.
ಅದೇ ಹಂಗಾಗತ್ತ ಅದು ಗೊತ್ತಾಗ್ಬಿಡುತ್ತೆ.
ಅಲ್ಲ ಅಲ್ರಿ, ನಾವು ಯಾರ ತಲೆಯಾಗೂ ಅದನ್ನ ಅದು ಮಾಡ್ಬೇಕನ್ನೋದು ಒಟ್ಟ ಇಲ್ಲ.
ಇಲ್ಲ ಇಲ್ಲ
ಇಲ್ಲೇ ಇಲ್ಲ
ನಾವು ನಿಮ್ ಕೈಯಾಗ ಕೊಟ್ಟು ಹೋಗ್ಬಿಡ್ತೀವಿ ಬೇಕಾರೆ.
ಏ, ಇಲ್ಲ, ಹಂಗಿಲ್ಲ.
ಅಲ್ಲ, ನಮಗೂ
ಇಲ್ಲ, ಯಾಕಂದ್ರ ದೇವ್ರದು.
ಇಲ್ಲ ಇಲ್ಲ ದೇವ್ರ ಅದು ಆ ಭಗವಂತನ ಇದು ಮಹಾಂತಪ್ಪನ ವಿಚಾರ ಅದು.
ಏನ ಸರ್, ಅಲ್ಲ ಮೊದ್ಲ ಒಂದ್ ಸ್ಟೂಲ್ it ಮಾಡ್ತಿದ್ರಿ ಸಿಂಗಲ್ ಮ್ಯಾನ್.
ಹಾ,
ಹ್ಮ್
ಈಗ ಐದೈದು ಆರಾರು ಮಂದಿ ಇಟ್ಟು ಮಾಡಂತ ವ್ಯವಸ್ಥೆ ಮಾಡಕತ್ತೀವಿ ಸರ್. ಒಂದ್ ಎಟ್ ಎ ಟೈಮ್ ಐದ್ ಮಂದಿ ಆರು ಮಂದಿ ಹತ್ತಿ ಮಾಡಂತ ವ್ಯವಸ್ಥೆ ಮಾಡಕತ್ತೀವಿ.
ಐದ್ ಮಂದಿ ಪೂಜೆ ಮಾಡಿದ್ರು.
ಆದ್ರೂ ಕೂಡ ನೀವು ಏನ್ ಹೇಳ್ತಿರಲ್ಲ ಅದನ್ನ ನಾವು ಕೂಡ ಪಾಲ್ಸಕ್ ರೆಡಿ ಅದೀವಿ.
ನೀವು ವಾಸ್ತು ನೋಡ್ಬೇಕು. ಹಾ,
ನೀವೇನ್ ಮಾಡಂತೀರಿ ಅದನ್ನ ಮಾಡಾಕ.
ಇಲ್ಲ, ಹಂಗಿಲ್ರಿ. ಈಗ ದೈವಿಚ್ಛ ಅದ್ ಏನಾಗ್ತದ ಅಂತ ಹೇಳಿ ಯಾರು ಏನ್ ಮಾಡಕ್ ಆಗಲ್ಲ. ಆದ್ರೆ ಬಟ್ ಹಂಗೇನ್ರೆ ಕಮಿಟಿದು ಡಿಸೈಡ್ ಏನ್ರಿ ಇತ್ತು ಅಂತಂದ್ರೆ ಹೇಳ್ದೆ ನಾನು ಅಷ್ಟೇ. ಅದು ಬಿಟ್ರೆ ಮತ್ತೆ
ಇಲ್ಲ ಇಲ್ಲ, ಮಳಿ ಬಂದ್ರು ಸರ್ ನಿಂತಿಲ್ಲ ಸರ್. ಮಳಿ ಮಳಿ ಬಂದಾಗ್ರಿ.
ಮನ್ಯಾಗನು ಪೂಜೆ ಮಾಡ್ಯಾರ.
ಇದು
ಮಳೆ ಬಂದ್ರು ಮನ್ಯಾಗ ಪೂಜೆ ಮಾಡ್ಯಾರ್ರಿ. ಪಾಲ್ಕಿ ಖಾಲಿ ನಿಂದ್ರಲ್ರಿ, ಕಂಟಿನ್ಯೂ ಪೂಜೆ.
ಇದೆಲ್ಲ ಆಗಿ ಸರ್ ಲಾಸ್ಟ್ ಈಗ ಒಂದು ಇಪ್ಪತ್ತು ವರ್ಷದಿಂದ ಹಗಲಿ ಆತ.
ಹ್ಮ್ ಹ್ಮ್
ಒಂದ್ ಐತರ ಘಟನೆ ಒಂದ್ ಆಗಿ ಆಗಿ ಹಗಲಿ ಸ್ಟಾರ್ಟ್ ಆತು.
ಹ್ಮ್
ಅವಾಗ ಅವಾಗನು ಸರ್ ಬೆಳಿಗ್ಗೆ ಒಂಬತ್ತಕ್ಕೆ ಸ್ಟಾರ್ಟ್ ಮಾಡಿದ್ರು. ಬೆಳಿಗ್ಗೆ ಏನ್ ಬೆಳಿಗ್ಗೆ ಒಂಬತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮಧ್ಯೆ ಬುಧವಾರ ಹತ್ತು ಗಂಟೆಗೆ ಬಂದ್ರು ರಾತ್ರಿ.
ಹೌದು, ರಾತ್ರಿ.
ಆಗ್ಲಿ, ಹಂಗಾದ್ರೆ
ಅದಕ್ಕ
ಹೋದ ವರ್ಷ ನೈಟ್ ಇದ್ದ ಸಂಬಂಧ ನಾವು ಪೆಟ್ರೋಲ್ ಮಾಡ್ಕೊಂಡ್ರಿ ಮನೆಯವರು ಅಡ್ಡಾಡ್ತಿದ್ವಿ, ಹೊರಗಡೆ ಏನಾಗಿಲ್ಲ. ಹೋದ ವರ್ಷ ಏನ್ರ ಅಂತ ಘಟನೆ ಅಂದ್ರೆ ಯಾವಾಗಿಲ್ಲ ಹೋದ ವರ್ಷ.
ಅಲ್ಲ, ಅದಕ್ಕ ಗೌಡ್ರು ಆಗಲ್ಲಿ ಹೇಳಿದ್ರು,
ಹೋದ ವರ್ಷ ಅಷ್ಟೇ ಅಡ್ಡಾಡೋದು.
ಅಲ್ಲೆಲ್ಲ ಸರ್ ಇವರು ಲೋಕಲ್ ಚಾನೆಲ್ದವರು ಲೈವ್ ಬಿಟ್ಟಿರ್ತಾರೆ ಸರ್.
ಶಿಫ್ಟ್ ವೈಸ್ ಮಾಡ್ರಿ, ಪೇಷನ್ಸ್ ಇದಾಗುತ್ತ, ಬ್ಲಾಸ್ಟ್ ಆಗಬಾರ್ದು ಅಂತ.
ಲೋಕಲ್ ಚಾನೆಲ್ ಕಂಟಿನ್ಯೂಸ್ ಆಗಿ ಲೈವ್ ಇರ್ತಾರೆ. ಅದನ್ನ ಲಾಸ್ಟ್ ಇಯರ್ ನೋಡ್ಬೋದು ತಾವು.
ಏ, ಅದ್ರ ಪ್ರಿಕಾಷನ್ ಸಲುವಾಗಿ ನಾವು ನಮ್ಮ ಇದ್ರ ಕಡೆಯಿಂದ ಆ, ಇದನ್ನ ಹಾಕಿವಿ, ಎಲ್ಲಾ ಕಡೆ ಸಿ ಸಿ ಟಿವಿ ಕ್ಯಾಮ್ರಾನು ಹಾಕ್ಸೀವಿ.
ಹೌದು ಹಾ
ಅದ್ರ ನೂರ ಐವತ್ತು ಜನ ಸಿಬ್ಬಂದಿಗಳು ಬರ್ತಾರಂದ್ರ ನಮಗ್ ಫಿಕ್ಸ್ ಪಾಯಿಂಟ್ ಗಳಿಗೆ ಬೇಕಾಗ್ತಾವ.
ಹೌದು ಹ್ಮ್
ನಾವೇನ್ ಈಗ ಒಂದೊಂದ್ ಸ್ಟೆಪ್ಪಿಗೆ ಒಂದ್ ನೀವೇನ್ ಹತ್ತು ಜ- ಹತ್ತು ಫುಟಿಗೆ ಒಂದೊಂದು, ಹತ್ತು ಇದಕ್ಕೊಂದೊಂದು ಹೇಳ್ತಿರಲ್ಲ, ಹಂಗಾದಾಗ ಮೂರ್ ಶಿಫ್ಟ್ ನಮ್ಗೆ ಸಾಲಲ್ಲ.
ಸರ್ ಜಾತ್ರೆ ದಿನ ಅಷ್ಟ ಸರ್ ಪ್ಲೀಸ್.
ಇದ್ದ ಇದ್ದ ಇಲ್ರಿ, ಈಗ ಈಗ ಬಂದೋಬಸ್ತ್ಗಳಂದ ಇಷ್ಟ ಅವರ್ ಅಷ್ಟ ಅವರ್ ಅಂತೇಳಿ ಡಿಸೈಡ್ ಆಗಲ್ಲ.
ಸರ್ ಈಗ ಜಾತ್ರೆ ಸಂಬಂಧ ಅಷ್ಟ ಆ ಈ ಬ್ರಿಡ್ಜ್ ಮ್ಯಾಗ ಅಷ್ಟ ಸರ್.
ಅಲ್ರಿ,
ಅಲ್ಲಿ ಅಷ್ಟ.
ಅದೇ ಸರ್, ಒಂದ್ ನಿಮಿಷ, ಅದೇ ಹೇಳತ್ನಲ್ರಿ. ಈಗ ಸಿಬ್ಬ ಹೊರಗಿನ ಸಿಬ್ಬಂದಿಗಳ ಬಂದೋಬಸ್ತ್ ಅಂತ ಕರ್ಸ್ಕೊಂಡಿರ್ತೀವಿ ಅಂತಂದ್ರೆ ಅವ್ರಿಗೆ ಎಂಟ ಎಂಟು ತಾಸು ಹತ್ತು ತಾಸು ಅಂತ ಹೇಳಿ ನೀವು ಕಳಿಸಿ ಕಳ್ಸ್ಕೊಂಡಿರಲ್ಲ. ಈ ಮೂವತ್ತಾರು ತಾಸು ಮಾಡಬೇಕಂದ್ರೆ ಮೂವತ್ತಾರು ತಾಸು ಮಾಡಬೇಕು ಅವ್ರು. ಹಂಗೆ ಈ ನಮ್ಮ ಯಾಕಂದ್ರೆ ಹೊರಗಿನಿಂದ ಕರ್ಸ್ಕೊಂಡಿರ್ತೀವಿ ಅಂತಂದ್ರೆ ನಮ್ಮಲ್ಲಿ ಮೆನ್ ಇರ್ಲಾರ ಬಟ್ಟೆಗೆ ಕರ್ಸ್ಕೊಂಡಿರ್ತೀವಿ. ಅದು ಟೈಮಿಂಗ್ ಎಷ್ಟಾಗ್ತದ ಏನಿಲ್ಲ ಅಂತೇಳಿ ನಮ್ಗೆ ಗೊತ್ತಿಲ್ಲ ಬಟ್ಟೆಗೆ ಕರ್ಸ್ಕೊಂಡಿರ್ತೀವಲ್ಲ.
ಹೌದು
ಹಂಗಾಗಿ ಅವ್ರು ಎಷ್ಟು ಮಾಡ್ತಾರ್ರಿ, ಅದೇನು ಅದ್ರೊಳಗೆ ಏನು ಅಭ್ಯಂತರ ಇಲ್ಲ. ಬಟ್ ಈ ಶಿಫ್ಟ್ ವೈಸ್ ಇದು ಅಂತಂದ್ರೆ ಅದೇ ಹೇಳ್ತೀನಲ್ಲ, ಮೂವತ್ತಾರು ತಾಸು ನೀವು ನೀವು ಹೇಳಿದ್ರ ಪ್ರಕಾರ ಅವ್ರು ನಾವು ಅವ್ರಿಗಿಂತ ಅದಕ್ಕಿಂತ ಮೂವತ್ತಾರು ತಾಸು ಮುಂಚೆ ಕರ್ಸಿರ್ತೀವಿ ನಾವು. ಯಾರು ಬಂದಾರ ಯಾರಿಲ್ಲ, ಏನು ಅವ್ರ ಡ್ಯೂಟಿ ಏನು, ಡಿಪ್ಲೊಮೆಂಟ್ ಏನು, ಇವೆಲ್ಲ ಮಾಡೋ ಸಂಬಂಧ ಹಂಗಾಗಿ ಮುಂಚೆನೆ ಕರ್ಸಿರ್ತೀವಿ.
ಹೌದು ಏನು ಹೌದು
ಹಂಗಾಗಿ ಅವ್ರದ್ದು ಎನರ್ಜಿ ಎಕ್ಸಾಸ್ಟ್ ಆಗಬಾರ್ದು ಅನ್ನೋ ಒಂದು ವಿಷಯ ಉದ್ದೇಶಕ್ಕಾಗಿ ಹೇಳೋದು ಅಷ್ಟೇ. ಎಷ್ಟು ಇದಾಗ್ತದ ಅದು ದೈವ ಏನಾಗ್ತದ ಇಲ್ಲ ಅಂತಲ್ಲ, ಬಟ್ ಪೀಸ್ಫುಲ್ ಆಗಿ ಸ್ವಲ್ಪ ಆದಷ್ಟು ಜಲ್ದಿ ಮುಗಿಸ್ಕೊಂಡ್ರೆ ನಮಗೆ ಒಳ್ಳೇದು.
ಇಲ್ಲ ಅದ ರೀ, ಅದಂತೂ ಸತ್ಯ.
ಸರ್, ಅದು ನಮ್ಮ ಪಾಲಿಕೆ ಹಂಗೆ ನೋಡಿ ಸರ್, ನಮ್ಮ ಬರೇ ಕೇವಲ ನಮ್ಮ ತಾಲೂಕು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿದ್ದಲ್ರಿ, ಇಡೀ ರಾಜ್ಯಾದ್ಯಂತ ಭಕ್ತರು ಬರ್ತಾರೆ ರೀ ನಮ್ಮ ಪಾಲ್ಕಿ ಪೂಜೆ ಮಾಡಕ್ಕೆ.
ಹ್ಮ್ ಬರ್ಲಿ ಅವ್ರು.
ಹ್ಮ್
ಹಂಗಾಗಿ ಸ್ವಲ್ಪ ಅದು ವರ್ಷ ಲೇಟ್ ಆಕೊಂತ ಹೋಗುತ್ತೆ ರೀ. ಅವ್ರ ಬಿಟ್ಟು ಲೇಟ್ ಮಾಡೋಂತಕ್ಕಂಥ ಉದ್ದೇಶ ಯಾರ್ದು ಇರಂಗಿಲ್ಲ. ನಾವು ಕಮಿಟಿಯವರು ಸಾಕಷ್ಟು ಅವಸರ ಮಾಡಿದ್ರು ಅಷ್ಟು ತಡ ಆಗೇ ಬಿಡುತ್ತೆ ಸರ್.
ಯಾರಿಗೂ ಇಲ್ಲ.
ಆಮೇಲೆ ಇನ್ನೊಂದು ಸರ್, ನೀವೇ ಮಾ ಅಲ್ಲಿ ಪಾಲ್ಕಿ ಮುಂದೆ ಸ್ವಲ್ಪ ಜಾಸ್ತಿ ಪೊಲೀಸ್ ಇಟ್ಕೊಳ್ಳೋಂಥ ವ್ಯವಸ್ಥೆ ಮಾಡಿ. ಅಂದ್ರೆ ಪಾ ಚಪ್ಪಲಿ ಹಾಕೊಂಡು ಬಂದ್ಬಿಡ್ತಾರೆ ಒಂದು ಎಲ್ಲರೂ ಬರಲ್ರಿ,
ಆಯ್ತು ಆಯ್ತು ಆಯ್ತು.
ಕುಡಿದು ಬರ್ತಾರ, ಮತ್ತೆ ಜಗಳ ತೆಗೆದು ಬಿಡ್ತಾರ.
ಒಂದಿಷ್ಟು ಮಂದಿ ಯಾರೋ ಕುಡಿದು ಚಪ್ಪಲಿ ಹಾಕೊಂಡು ಬಂದ್ರಪ್ಪ ಅಂತಂದ್ರೆ ನೀವಿದ್ರೆ ಸ್ವಲ್ಪ ನಿಮ್ಗೆ ಅಂತಾರೆ.
ನಾವ್ ಯಾರು ಹೇಳಕ್ ಬಂದ್ರ ನಮ್ದು.
ನಾವು ಕಮಿಟಿಯವ್ರು ಹೇಳಕ್ ಹೋದ್ರೆ ಅವ್ರಿಗೊಂದು ನಮಗೊಂದು ಮಾತು ಬೀಳ್ಬೋದು.
ಇಲ್ಲ, ಅದ ಅದ್ರ ಸುತ್ತಮುತ್ತನೇ ಹತ್ತತ್ರ ಒಂದ್ ಮೂವತ್ತು ಜನ ಅದಾರ.
ರೈಟ್, ಸಾಕು
ಹೌದು ಸರ್,
ಅದ್ರ ಐತೆ
ಸಾಕು. ಹಿಂದೆ ಹೆಣ್ಮಕ್ಳು ಪಾಲ್ಕಿ ಇರ್ತೇವೆ ಬರ್ತಾರ.
ಅದಾರ್ರಿ.
ಲಾಸ್ಟ್ ಟೈಮ್ ಚವಡಿ ಬಂದು ಒಬ್ಬ ಕುಡಿದ ಕಡೆ ಬಾ ಮಾಡಿದಕ್ಕೆ ನಾಡ ಬಡದ್ ತೊಗೊಂಡೋಗಿ ನಾವು.
ಹೌದು ರೀ, ಹೌದು ಹೌದು.
ಹ್ಮ್
ಅದೊಂದು ಘಟನೆ ಆಗಿ ಒಳ ಮತ್ತೆ ಯಾರು ಬಂದಿಲ್ಲ ಸರ್.
ಏ ಅಂತ ಯಾರು ಸಿಕ್ಕಂದ್ರು ಮಾತಾಡ್ಕೊಂತ ದೊಡ್ಡ
ಏ ಹೊಡಿಬ್ಯಾಡ್ರಿ,
ಬಡ್ಯಾಕ ಬಡ್ಯಾಕ ಹೋಗ್ಬೇಡ್ರಿ, ಪ್ರಸಾದ ತಗೊಂಬರ್ರಿ. ಮುಂಜೆ ಅವು ಯಾವಾಗ ಸಿಗ್ತಾವ ನಾವು ಕುಂದಿರ್ಸಿ ಪಾಲಿಕ್ ಮುಗಿಯ ಮಟ್ಟ ಬಿಡಾಕ್ ಹೋಗ್ಬೇಡ್ರಿ.
ಅಷ್ಟ ಸಾಕ.
ಅದಕ್ಕೆ ಮತ್ತೆ ನಾವಿಲ್ಲಿ ಕಾಯ್ಕೊಂಡ್ ಕುಂತ್ರ ಅಲ್ಲಿ ಯಾರು ಇರ್ಬೇಕು?
ಡ್ರಿಂಕ್ಸಿಂಗ್ ಭಯಂಕರ ಬಂದ್ ಮಾಡ್ಬೇಕು ಡ್ರಿಂಕ್ಸ್ ಡ್ರಿಂಕ್ಸಿಂಗ್ ಸರ ಪೂರ್ತಿ ಕ್ಲೋಸ್ ಆಗಿ ಮಾಡ್ಬೇಕು.
ಆಯ್ತು, ಅದನ್ನ
ಅದನ್ನ ಏನ್ ಮಾಡ್ತಾರೆ, ಕುಡಿದು ಒಂದು ಪಾಲ್ಕಿ ಮುಡ್ತಾರೆ ಸರ್.
ಹ್ಮ್
ಇಲ್ಲಾಂದ್ರೆ ಅವ್ರವ್ರು ಕೂಡ ಜಗಳ ಬಿಡ್ತಾರೆ ಸರ್.
ಆಯ್ತು ಆಯ್ತು.
ಅವ್ರ ಏನ್ ಟೀಮ್ ಬಂದಿರ್ತೈತೆ ಸರ್, ಅವರ ಜಗಳ ಆಡಿ ಆ ಕಾರ್ಯಕ್ರಮ ಕೆಡಿಸ್ಬಿಡ್ತಾರೆ ಸರ್.
ಹಿಂದ ಆರತಿ ಹಿಡ್ಕೊಂಡು ತಾಯಂದಿರು ಬಾಳ ಮಂದಿ ಇರ್ತಾರೆ ಇಲ್ಲಿ, ಹಿಂಗಾಗಿ ಇಲ್ಲಿ ಗದ್ದಲ ಆಗ್ಲಾರ್ದಂಗ.
ಈಗ ನಾವು ಸಾಯಂಕಾಲ ಎರಡು ದಿನ ಆಯ್ತು ಸರ್, ಮೂರ್ ದಿನ ಆಯ್ತು ಕಾರ್ಯಕ್ರಮ ಮಾಡಾಯ್ತು.
ಹ್ಮ್
ಅಲ್ಲಿ ಘಟನೆ ನಡೆದು ಸರ್, ನಮ್ ಕಡೆಯಿಂದ ಹೇಳಿ ಕಳ್ಸಿದ್ವಿ. ಕೂಡ ತಾವ್ ತಾವ ಗುದ್ದಾಡ್ತಾರೆ ಸರ್, ಮತ್ತೆ ಇನ್ನೊಬ್ರು ಕೂಡ ಅಲ್ಲ, ತಾವ್ ತಾವ್ ಗುದ್ದಾಡಿ ಬಿಡ್ತಾರೆ.
ತಾವ್ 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 ತಾವ್
ಅದನ್ನ ಒಂದು ಪೂರ್ತಿ ಸ್ವಲ್ಪ ಇದು ಮಾಡ್ಬೇಕು ಸರ್.
ನಾನು ಲೋಕಲ್ ಆಗಿ ನಮ್ಮ ಕಡೆಯಿಂದ ಏನೇನು ಮಾಹಿತಿ ತೆಗಿ ಕ್ಲೋಸ್ ಮಾಡಿಸ್ಕೊಂತ ಮಾಡಿಸ್ತೀನಿ.
ಸರಿ ಸರ್.
ಸರಿ ಸರ್,
ಮತ್ತ
ಒಟ್ಟು ನಮ್ಮಲ್ಲಿ ಐದು ವೇದಿಕೆ ಇರ್ತಾವ ಸರ್.
ಹ್ಮ್
ಹ್ಮ್
ಈ ಮಾತ ವೇದಿಕೆ,
ಕೂಡಿ ಕೂಡಿ ಪರವಾಗಿಲ್ಲ ಹೇಳಿ.
ಕುಂತ
ಈಗ ಮಾತ ವೇದಿಕೆ ಅಲ್ಲೇ ಒಂದು ಅಲ್ಲೇ, ಆಮೇಲೆ ಎರಡು ನಾಟಕಗಳು ನಮ್ಮ ಇದು ಮಾರುತಿ ತರುಣ ಸಂಘ ಕಿಲಾರ್ ಮುಂದೆ ಒಂದು, ಒಂದು ಒಂದು ಬಸವನ ದೇವ್ರ ಗುಡಿ ಮುಂದೆ
ಹನುಮಂತ ಗುಡಿ ಮುಂದೆ
ಹ್ಮ್
ಒಂದು ವೇದಿಕೆ ಇಲ್ಲಿ ಕಂಟಿ ಸರ್ಕಲ್ ಸರ್.
ಖಂಡಿತ.
ಹ್ಮ್
ಇಷ್ಟು ವೇದಿಕೆಗಳಿರ್ತವೆ. ಅಷ್ಟು ವೇದಿಕೆ ಮೇಲೆ ಕಾರ್ಯಕ್ರಮ ಆ, ಈ ಈ ವೇಳೆ ಪ್ರಕಾರ ಪ್ರಾರಂಭ ಆಗ್ಬೇಕಂತ ದಯವಿಟ್ಟು. ಆಮೇಲೆ ಅವ್ರದ್ದು ಕುಂಬಾರವಾಣಿ ಒಳಗ ಸರ್ವಜ್ಞ ಸರ್ವಜ್ಞ ಸಂಘ ಅಲ್ಲ, ಅವ್ರದ್ದು ಒಂದು ನಾಟಕ ಇರ್ತದೆ ಸೋಮವಾರ, ಅದಕ್ಕೂ ಅನುವು ಮಾಡಿಕೊಡ್ರಿ.
ಪರ್ಮಿಷನ್ ಲೆಟರ್ ಒಂದು ಕೇಳ್ಕೊರಿ ಯಾವಾಗಲೂ. ಮತ್ತೆ ಇನ್ನೊಂದು ಅದೇ ಹೇಳ್ತೀನಲ್ಲ, ಈ ತರ
ಯಾವ್ದೇ ಎಲ್ಲ ಫಂಕ್ಷನ್ ಮಾಡ್ಕೊಂಡ್ರೆ ಬಂದು ಸ್ಟೇಷನ್ ನಮ್ಮ ಸ್ಟೇಷನ್ ಬಂದು ಇನ್ಫಾರ್ಮೇಶನ್ ಮಾಡ್ಕೊಂಡು ಪರ್ಮಿಷನ್ ಲೆಟರ್ ಕೇಳ್ತಾರೆ.
ಮಾಹಿತಿ ಕೊಟ್ಟು ಯಾಕಂದ್ರೆ ನಮ್ಗೆ
ಹೌದು ಹೌದು,
ಮೈಕ್ ಪರ್ಮಿಷನ್ ಎಲ್ಲ.
ಮಾಹಿತಿ ಇರ್ಲಾರ್ದೇನೆ ಮಾಡ್ತೀವಿ.
ಏನೂ ಮಾಡೋಕ್ಕಾಗಲ್ಲ. ಹೌದು
ಮೊನ್ನೆ ನಮ್ಗೆ ಕಳ್ಸಿದ್ದಿ, ಅದಕ್ಕೆ ಎಸ್ ಎಚ್ ಒಗಳು ಯಾರು
ವಿಸಿಟ್ ಆಗೋದಿಲ್ಲ, ವಿಸಿಟ್ ಆಗೋದಿಲ್ಲ, ಬಂದಷ್ಟು ಬರ್ತೇವೆ. ಅವಾಗ ಪದ್ಧತಿ ಗೊತ್ತೇ ಇರ್ತದೆ, ಯಾವ್ದಾರ ಬರತ್ತಲ್ಲ ನಾವು.